ಪಕ್ಕಾ ರಾಜ್‌ಕುಮಾರ್ ಅಭಿಮಾನಿಗಳು. ಅದ್ರಲ್ಲಿ ನಮ್ಮ ಏರಿಯಾ ಅಂದರೆ ಸುಮಾರು ನೂರಾರು ಸ್ಟಾರ್ಗಳು ಕಟ್ಟು ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆ ಅಡಿಯಲ್ಲಿ 4ನೇ ವರ್ಷದ ಈ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ನನ್ನ ಕರೆದು ಈ ಒಂದು ಉದ್ಘಾಟನೆ ಮಾಡಿ ಉದ್ಘಾಟನಾ ನುಡಿಗಳನ್ನ ನುಡಿಬೇಕಂತ ಹೇಳಿದ್ರು. ತುಂಬಾ ಸಂತೋಷ. ಯಾಕಂದ್ರೆ ಕನ್ನಡ ಅಂದ್ರೇನೆ ನಮಗೊಂದು ಶಕ್ತಿ. ನಾವೆಲ್ಲ ಪಕ್ಕಾ ರಾಜ್‌ಕುಮಾರ್ ಅಭಿಮಾನಿಗಳು. ಅದ್ರಲ್ಲಿ ನಮ್ಮ ಏರಿಯಾ ಅಂದ್ರೆ ಸುಮಾರು ನೂರಾರು ಸ್ಟಾರ್ಗಳು ಕಟ್ಟು ಫಿಲಮ್ ನೋಡ್ತಾ ಇದ್ವಿ ಮೊದಲು. ಅವರ ಒಂದು ಇವತ್ತು ನಮ್ಗೇನ ತುಂಬಾ ಒತ್ತಡ ಪ್ರೆಸ್ ಅಂತಾರಲ್ಲ, ಆ ಥರ ಏನೋ ಬಂದ್ರೆ ಇವತ್ತು ರಾಜ್‌ಕುಮಾರ್ ಹಾಡು ಕೇಳಿದ್ರೆ ಸ್ವಲ್ಪ ಕೂಲ್ ಆಗ್ತೀವಿ. ಆ ಥರ ಒಂದು ಕನ್ನಡಕ್ಕೆ ಅವ್ರದೇ ಅಂತ ಕೊಡುಗೆ ಕೊಟ್ಟಂತ ಡಾಕ್ಟರ್ ರಾಜ್‌ಕುಮಾರ್ ಅವರ ಆ ನೆರಳಲ್ಲಿ ನಾವೆಲ್ಲ ಇವತ್ತು ಸಾಕ್ ಬಂದಿದ್ರಿ. ಇವತ್ತು ಹೇಗೆ ನಮ್ಮ ಚಂದ್ರರೆಡ್ಡಿ ಅವರ ಒಂದು ಸಂಸ್ಥಾಪಕರ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ನನ್ನ ಹತ್ರ ಬಂದ್ರು, ಕಾರ್ಯಕ್ರಮದ ಬಗ್ಗೆ ಹೇಳಿದ್ರು. ಎಷ್ಟೊಂದು ರಕ್ಷಣಾ ವೇದಿಕೆಗಳಿದೆಯಲ್ಲಪ್ಪ, ನೀವು ಮಾಡ್ತಾ ಇದ್ರಿ, ನಾರಾಯಣಗೌಡರದ್ದು, ಪ್ರವೀಣ್ ಶೆಟ್ಟಿ ಬಣ್ಣದ್ದು ಸಾಕಷ್ಟಿದೆ ಅಂದ್ರು. ಇಲ್ಲ ಸರ್, ನಾವು ಮಾಡ್ತಾ ಇರೋದೇ ಒಂದು ವಿಭಿನ್ನ ಅಂತ. ನಾನು ಇಲ್ಲಿ ನೋಡಿದಾಗ ಗೊತ್ತಾಯ್ತು, ಹೆಣ್ಮಕ್ಳು ತಾಯಂದ್ರು ಇವ್ರ ಸಂಘಟನೆಯಲ್ಲಿ ಇಷ್ಟೊಂದು ಜನ ಆಕ್ಟಿವ್ ಆಗಿದ್ದಾರೆ ಅಂತ. ರಾಜ್ಯಾಧ್ಯಕ್ಷರು ಬಂದ್ರು, ಮತ್ತೆ ನಮ್ಮ ನವೀನು ಚಂಗೋಲಿ ಇವ್ರು ತುಂಬಾ ಆಕ್ಟಿವ್ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ. ಬೇಕು, ಹೌದು, ನಾವೊಂಥರ ಹೋರಾಟ ಮಾಡ್ತಾ ಇರ್ತೀವಿ, ಇವರು ಕನ್ನಡಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕನ್ನಡ ಈಗ ಯಾವ ರೀತಿ ಬಂದಿದೆ ಅನ್ನೋದು ನಮ್ಮ ಮಕ್ಕಳಲ್ಲಿ ಕೂಡ, ಹಳ್ಳಿಗಳಲ್ಲಿ ಕೂಡ ಮಕ್ಳು ಇವತ್ತು ಓದೋ ಮಕ್ಕಳು ಸಾಮಾನ್ಯವಾಗಿ ತಾಯಿ ಭಾಷೆನ ಕಡಿಮೆ ಮಾತಾಡ್ತಾರೆ. ತಪ್ಪದು. ಫಸ್ಟ್ ನಮ್ಮ ತಾಯಿಗೆ ನಾವು ಗೌರವ ಕೊಡಬೇಕು, ಆಮೇಲೆ ಬೇರೆ ಎಲ್ಲ ಭಾಷೆ. ಇವತ್ತು ರಾಜ್‌ಕುಮಾರ್ ಅವರು ಒಂದು ನುಡಿ ಮುತ್ತುಗಳು ನಮಗೆ ಪ್ರೇರಣಾದಾಯಕ. ಅವ್ರ ಬಗ್ಗೆ ಪ್ರತಿಯೊಬ್ಬ ತೆಲುಗು ಇಂದ ಹಿಂದಿಯಿಂದ ಎಲ್ಲರೂ ಮಾತಾಡ್ತಾ ಇದ್ರು ರಾಜ್‌ಕುಮಾರ್ ಬಗ್ಗೆ. ಯಾಕಂದ್ರೆ ಅವ್ರು ಮಾತಾಡುವಂಥ ಮಾತು ಒಂದೇ ಒಂದು ಚಲನಚಿತ್ರದಲ್ಲಿ ಇವತ್ತವರೆಗೂ ಒಂದು ತೊಂದು ನೋಡಿ ರಾಜ್‌ಕುಮಾರ್ ಮಾತಾಡಿಲ್ಲ ಅಂತ. ಅವರ ಒಂದು ಪದ ಜೋಡಣೆ ಆಗ್ಬೋದು, ಪ್ರತಿಯೊಂದು ಅಷ್ಟೇ. ಯಾಕಂದ್ರೆ ನಮ್ಗೆ ಹೆಮ್ಮೆ. ಇವತ್ತು ಕೆಲವೊಂದು ಗೀತೆಗಳನ್ನ ನಮ್ಮ ಚಲಪತಿ ನೇತೃತ್ವದಲ್ಲಿ ಆಡಿದ್ರು, ಖುಷಿ ಆಯ್ತು. ಯಾಕಂದ್ರೆ Kolar ದಲ್ಲಿ ರಾಜ್ಯೋತ್ಸವನ ಮೈಸೂರು ದಸರಾಗೆ ಹೋಲಿಸ್ತಾ ಇದ್ರು. ಆ ಕಾಲ ಒಂದಿತ್ತು. ಸುಮಾರು 100-150 ಟ್ಯಾಬ್ಲೋ ಬರ್ತಾ ಇತ್ತು. ಸುಮಾರು 1-1.5 ಕಿಲೋಮೀಟ್ರು ಇದು ಪ್ರೊಸೆಷನ್ ಮೆರವಣಿಗೆ ನಡೀತಾ ಇತ್ತು. ಆ ಕಾಲಘಟ್ಟದಲ್ಲಿ ನಾವುಗಳೆಲ್ಲ ಇದ್ದಾಗ ಯಾವುದೇ ಒಂದು ತಮಿಳ್ ಫಿಲಮ್ನಾಗ್ಲಿ ಅನ್ಯ ಭಾಷೆಗಳನ್ನ Kolar ದಲ್ಲಿ ರಿಲೀಸ್ ಮಾಡಕ್ ಕೊಡ್ತಾ ಇರ್ಲಿಲ್ಲ. ತುಂಬಾ ಗಲಾಟೆ ಆಗ್ತಾ ಇತ್ತು. ಮತ್ತೆ ಯಾವುದೇ ಒಂದು ಲ್ಯಾಂಗ್ವೇಜ್ ಫಿಲಮ್ನ 50 ದಿವಸ ಓಡ್ಸಕ್ ಕೊಡ್ತಾ ಇರ್ಲಿಲ್ಲ. ಆ ತರ ಹೋರಾಟ ಮಾಡ್ಕೊಂಡ್ಬಂದು ಈಗ ಹಲವಾರು ಸಂಘಟನೆಗಳು, ಈ ನಮ್ಮ ಚೆಂಗಲರಾಯ ರೆಡ್ಡಿ ಆ ತರ ವ್ಯಕ್ತಿಗಳು ಕನ್ನಡದ ಬಗ್ಗೆ ತುಂಬಾನೇ ಒಲವಿಟ್ಕೊಂಡು ಅವ್ರೇನಿಲ್ಲಿ ಅವ್ರದ್ದೇನಿಲ್ಲ ಪತ್ತೆ, ಅವ್ರೇನು ಬಯಸಿಲ್ಲ. ಇಲ್ಲಿ ನಾವೊಂದು ಕನ್ನಡಿಗ ಹುಟ್ಟಿದ್ದೀನಿ, ಕನ್ನಡದ ಪರವಾಗಿ ಹೋರಾಟ ಮಾಡಬೇಕು. ಅವ್ರದ್ದು ನುಡಿ ಇದೆ ನೋಡಿ, ಕ್ಯಾಪ್ಷನ್ ಹಾಕಿದ್ದಾರೆ, ನಾನು ನೋಡಿದೆ, ತುಂಬಾ ಜನ ಬದಲಾವಣೆಗೂ ಬದ್ಧ, ಹೋರಾಟಕ್ಕೂ ಸಿದ್ಧ ಅಂತ. ತುಂಬಾನೇ ಒಳ್ಳೆ, ನನ್ಗೆ ಖುಷಿ ಆಯ್ತು. ನಾವೇನ ತಪ್ಪಿದ್ರೆ ಬದಲಾಯಿಸ್ಕೊಡ್ತೀರಿ, ಅದ್ ಮರೆತ್ರೆ ಹೋರಾಟ ಮಾಡ್ತೀವಿ ಅಂತ. ಸೊ ಹಂಗಾಗಿ ಇವತ್ತು ಎಷ್ಟೊಂದು ಜನ ಹೇಳಿದ್ರು, ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳೆಲ್ಲ ಇದ್ದಾರಂತ. ಈ ಒಂದು ವೇದಿಕೆ ಮೇಲೆ ನನಗೆ ರಘುಪತಿ ರೆಡ್ಡಿ ಅಂತ ಹೇಳಿದ್ರು. ಪಾಪ ಅವರು ಸಂಸ್ಥಾಪನೆ ಆದಾಗಿಂದ ಜೊತೆಯಲ್ಲೇ ಇದ್ದು ಇವ್ರಿಗೊಂದು ವೇದಿಕೆನ ಕಲ್ಸ್ಕೊಟ್ಟು ಇವತ್ತು ಅವರು ಬಂದು ಇಲ್ಲಿ ಕೂತಿದ್ದಾರೆ ರಘುಪತಿ ರೆಡ್ಡಿ ಅವರೇ. ಅದೇ ರೀತಿ ನಮ್ಮ ಶಿವಕುಮಾರ್ ಅವರೇ, ವಿಜಯ್ ಅವರೇ, ಮಹಿಳಾ ಮೋರ್ಚಾ ರಾಜ್ಯ ಅಧ್ಯಕ್ಷರೇ, ಜಿಲ್ಲಾ ಅಧ್ಯಕ್ಷರೇ ನವೀನ್ ಅವರೇ, ಸಾಕಷ್ಟು ಜನ ನನಗೆ ಹೆಸರು ಗೊತ್ತಿಲ್ಲ ಇಲ್ಲಿ. ನಮ್ಮ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ರವೀಣ್ಣ ತಮ್ಮ ಹರಿ, ನಾವೆಲ್ಲ ಜೊತೆಯಾಗಿ ಬೆಳೆದಿರೋದು. ಅವ್ರ ಹಿಂದೆ ರಮೇಶ್ ಅಣ್ಣ ಇದ್ದಾರೆ ನೋಡಿ, ಅವ್ರು 61 ಇಯರ್ಸ್ ಅವ್ರಿಗೆ ಗೊತ್ತಾಗ. ರಮೇಶ್ ಅಣ್ಣ ನಿಂತ್ಕೊಳ್ರಿ, ಒಂದ್ ನಿಮಿಷ ನಿಂತ್ಕೊಳ್ರಿ. ನಾವೆಲ್ಲ ಗರಡಿ ಮನೆಗೆ ಹೋಗಿ ಮಾಡ್ಬೇಕಂದ್ರೆ ನಮ್ಮ ರವಿಯಣ್ಣ ತೋರಿಸ್ತಾ ಇದ್ವಿ. ತುಂಬಾ ಚೆನ್ನಾಗಿ ನಿಮ್ಗೆ ಗೊತ್ತಾಗ್ಬೇಕು ಯಾರಂತ. ಜಿಮ್ ರವಿ ಹಿಂದೆ ಇರೋರು ಯಾರು ಗೊತ್ತಾ? ಅವ್ರ ಅಣ್ಣ, ಅವ್ರ ತಮ್ಮ, ಅವ್ರು ಮಾತ್ರ ನಾವು ಫೋಕಸ್ ಆಗ್ತಾರೆ. ಮತ್ತೆ ಇವ್ರು ಫೋಕಸ್ ಆಗಲ್ಲ ಇವರು. ಯಾಕಂದ್ರೆ ಇವರೆಲ್ಲ ಅವ್ರಿಗೆ ಜಾಗ ತುಂಬಾ ಸಾಕಷ್ಟು ಪೋಷಣೆ ಕೊಟ್ಟು, ಯಾಕಂದ್ರೆ ನಾವೆಲ್ಲ ಅಕ್ಕಪಕ್ಕ ಮನೆಗಳಲ್ಲಿ ಇರೋದು ಕಡರಪಳ್ಳಿ. ಈಗ ಸದ್ಯಕ್ಕೆ ಅವ್ರು ಬೆಂಗಳೂರಲ್ಲಿದ್ದಾರೆ. ಅವಾಗಿಂದ ಕಡರಪಳ್ಳಿ ನಮ್ದು ಅವ್ರದ್ದು ಪಕ್ಕ ಪಕ್ಕ ಮನೆನೇ. ಇವತ್ತು ಅವರು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ, ಫಿಲಮ್ ಅಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಂಟೈರ್ ಜಿಮ್ನ ನಮ್ಮ ಹರಿ ಮತ್ತೆ ರಮೇಶಣ್ಣ ನೋಡ್ಕೊಂತಾರೆ. ಇವತ್ತು ಇಡೀ ಮೆಸೇಜಸ್ ಮತ್ತೆ ಒಂದಷ್ಟು ಮಾಹಿತಿ ಕೊಡ್ತಾ ಇರ್ತಾರೆ, ಯಾವ ರೀತಿ ಇರಬೇಕು ಮತ್ತೆ ಯುವಕರು ಯಾವ ರೀತಿ ಹಾಳಾಗ್ತಾ ಇದ್ದಾರೆ, ಹೆವಿ ಮೆಡಿಸನ್ ತಗೊಂಡು ಬಾಡಿನ ಬಿಲ್ಡ್ ಮಾಡಕ್ಕೆ ಅಂತ ನಮ್ಮ ರವಿಯಣ್ಣ ಕೊಡ್ತಾ ಇರ್ತಾರೆ. ಸಾಮಾನ್ಯವಾಗಿ ಇಂಗ್ಲಿಷ್ ಮೆಡಿಸನ್ ತಗೊಂಬಾರ್ದು, ನಮ್ಮ ಹತ್ರ ಸಿಗುವಂತ ಅಯ್ಯೋ ಮುದ್ದೆ ಮೊಟ್ಟೆ ಇದ್ರಲ್ಲೇ ನಾವು ಬಾಡಿ ಬಿಲ್ಡ್ ಮಾಡ್ಬೇಕು ಅಂದ್ಬಿಟ್ಟು ಸಾಕಷ್ಟು ಸಲಹೆ ಕೊಡ್ತಾ ಇರ್ತಾರೆ. ಅವ್ರ ಕೊಡುಗೆ ಕೂಡ ಸಾಕಷ್ಟಿದೆ. ಇವತ್ತು ಏನು ದಿಟ್ಟ ಕನ್ನಡಿಗರ ರಕ್ಷಣಾ ವೇದಿಕೆ ಅವರು ಇವತ್ತೊಂದು ಉತ್ತಮವಾದಂತ ಬಂದಾಗ ನಮ್ಮನ್ನ ಆತ್ಮೀಯವಾಗಿ ಸ್ವಾಗತ ಮಾಡಿದ್ರು. ಆ ತಾಯಂದ್ರೆಲ್ಲ ನಮ್ಗೆ ಕಳ್ಸ ತಗೊಂಡು ರಿಸೀವ್ ಮಾಡ್ಕೊಂಡ್ರು. ಇವ್ರದೊಂದು ಏನು ಇದಿದೆ, ಆ ಒಂದು ಸಂಸ್ಕೃತಿನ, ಕನ್ನಡದ ಬಗ್ಗೆ ಒಂದು ಕಾಳಜಿನ ನಾವು ತುಂಬಾ ಮುಕ್ತ ಕಂಠದಿಂದ ಸ್ವಾಗತಿಸ್ತೀರಿ. ಅದೇ ರೀತಿ ತಾವೆಲ್ಲರೂ ಏನು ಇಲ್ಲಿ ಈ ಒಂದು ತಂಡ ಇದೆ, ಖಂಡಿತವಾಗಿ ನಾವು ಇವ್ರ ತಂಡದ ಜೊತೆ ಇರೇ ಇರ್ತೀವಿ. ಯಾಕಂದ್ರೆ ಇವ್ರದ್ದೇನು ಸ್ವಾರ್ಥ ಇಲ್ಲ ಇಲ್ಲಿ. ಏನೋ ಕೋಲಾರದಲ್ಲಿ ಕನ್ನಡ ಕೂಡ ಇರಬೇಕು, ದೇಶದಲ್ಲಿ ಇವತ್ತೇನು ಕರ್ನಾಟಕಕ್ಕೆ ಪ್ರತ್ಯೇಕವಾದಂತಹ ಸ್ಥಾನ ಇದೆ, ಕನ್ನಡಕ್ಕಾಗಿ ಪ್ರತ್ಯೇಕವಾದಂತಹ ಸ್ಥಾನ ಇದೆ. ಆ ಸ್ಥಾನದಲ್ಲಿ ನಮ್ಮನೆ ಆಡಳಿತ ಭಾಷೆ, ನಮ್ಮನೆ ಆಡಳಿತ ಭಾಷೆ. ಎಷ್ಟೋ ಜನ ಮನೇಲಿ ಯಾವುದೇ ಭಾಷೆ ಮಾತಾಡಿದ್ರು ಆಚೆ ಬಂದ್ರೆ ಕನ್ನಡ ಮಾತಾಡ್ತಾರೆ. ಇವತ್ತು ಕೋಲಾರದಲ್ಲಿ ವೈಶ್ಯಾಸ್ ಜಾಸ್ತಿ ಇದ್ರು, ಅವರೆಲ್ಲ ಮೊದಲು ತೆಲುಗು ಮಾತಾಡ್ತಾ ಇದ್ರು. ಈ ತರ ಈಗ ಎಲ್ಲ ಮಕ್ಕಳಿಗೆಲ್ಲ ಕನ್ನಡ ಹೇಳ್ಕೊಡ್ತಾರೆ. ಆ ತರ ನಮ್ಮನೆಯಿಂದಲೇ ಬದಲಾವಣೆ ಆಗ್ಬೇಕು. ಯಾಕಂದ್ರೆ ನಮ್ಮ ತಾಯಿಗೆ ನಾವು ಗೌರವ ಕೊಡೋ ಮುಖಾಂತರ ಎಲ್ಲಾರನ್ನೂ ಗೌರವಿಸೋಣ, ಎಲ್ಲಾರನ್ನೂ ಪ್ರೀತಿಸೋಣ, ಆದ್ರೆ ನಮ್ಮ ತಾಯಿನ ನಾವು ಯಾವತ್ತೂ ಮರೆಯಬಾರ್ದು. ಅದೇ ಸ್ವಾಮಿ ವಿವೇಕಾನಂದರು, ನಾನು ಒಂದೇ ಒಂದು ಮಾತು ಹೇಳಿ ನನ್ನ ಮಾತು ವಿರಾಮ ಹೇಳ್ತೀನಿ. ಸ್ವಾಮಿ ವಿವೇಕಾನಂದರು ಒಂದ್ಸತಿ ಪ್ರಪಂಚ ಪರ್ಯಟನೆಗೆ ಹೋಗ್ತಾ ಇರ್ತಾರೆ. ಪ್ರಪಂಚ ಪರ್ಯಟನೆಗೆ ಹೋದಾಗ ಒಂದು ಕಡೆ ಅವ್ರಿಗೆ ಹೊಟ್ಟೆ ಹಸಿವಾಗಿದೆ. ಗೊತ್ತಲ್ಲ, ಸ್ವಾಮಿ ವಿವೇಕಾನಂದ್ರ ಬಗ್ಗೆ ಎಲ್ಲ ಗೊತ್ತಿದೆ ಅನ್ಕೊಂತೀನಿ. ಸ್ವಾಮಿ ವಿವೇಕಾನಂದರು ಪ್ರಪಂಚ ಪರ್ಯಟನೆ ಮಾಡ್ತಾ ಇರ್ತಾರೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇರ್ತಾರೆ.
ರಾತ್ರಿ 12 ಗಂಟೆ 12:30 ಗಂಟೆ ಆಗಿರ್ತದೆ. ಅವ್ರು ತುಂಬಾ ಹೊಟ್ಟೆ ಹಸುವಾಗಿರ್ತದೆ. ತುಂಬಾ ಹೊಟ್ಟೆ ಹಸುವಾದಾಗ ಎಲ್ಲಿ ಊಟ ಸಿಗಲ್ಲ. ಹೊಸ ಜಾಗ, ನಮಗೂ ಅಷ್ಟೇ, ನಮ್ಮ Kolar ಬಿಟ್ಟು ಬೇರೆ ಕಡೆ ಹೋದಾಗ ಜಾಗ ಗೊತ್ತಿರಲ್ಲ. 12 ಗಂಟೆಯಲ್ಲಿ ಅಂಗಡಿ ತೆಗ್ದಿರಲ್ಲ. ಅವಾಗ ಯಾರೋ ಅಷ್ಟೊತ್ತಲ್ಲಿ ಒಂದು ಪುಟ್ಟ ಬಾಲಕ, ಒಂದು 10-12 ವರ್ಷ ಹುಡುಗ ಹೊರಗೆ ಬರ್ತಾನೆ. ಸ್ವಾಮಿ ವಿವೇಕಾನಂದ್ರ ಬಗ್ಗೆ ಗೊತ್ತಿರ್ತಾರೆ. ಮೊದಲೇ ಸಾಧು ಅವರು ಕಾವಿ ಬಟ್ಟೆ ಧರಿಸಿರ್ತಾರೆ. ಸ್ವಾಮೀಜಿಗಳೇ, ಏನ್ ಬೇಕು ನಿಮ್ಗೆ ಇಷ್ಟೊತ್ತಲ್ಲಿ ಹುಡುಕ್ತಾ ಇದ್ದೀರಿ ಅಂತ. ಅವ್ರಿಗೆ ಗೊತ್ತು ಸ್ವಾಮಿ ವಿವೇಕಾನಂದರು ಏನು ಅಂತ. ಈಗಾಗಲೇ ಚಿಕಾಗೋಲ್ಲಿ ಅವರು ಭಾಷಣ ಮಾಡಿ ಪ್ರಪಂಚಕ್ಕೆ ಅವ್ರದ್ದು ಏನಂತ ತೋರಿಸಿರ್ತಾರೆ. ಅವಾಗ ಅವ್ರು ಹೇಳ್ತಾರೆ, ನನ್ಗೆ ತುಂಬಾ ಹೊಟ್ಟೆ ಹಸುವಾಗ್ತಾ ಇದೆಯಪ್ಪ, ನನ್ಗೇನೋ ಒಂದ್ ಸ್ವಲ್ಪ ತಿನ್ನಕ್ ಕೊಡು, ನನ್ಗೆ ಹೊಸ ಜಾಗ ಏನು ಗೊತ್ತಿಲ್ಲ ಅಂತ. ಆಗ ಹೊಸ ಹುಡುಗ ಅಲ್ಲ, ಅಲ್ಲಿರೋ ಸ್ಥಳೀಯ ಹುಡುಗ ಹೋಗಿ ಒಂದಷ್ಟು ಕಡೆ ಹೋಗ್ಬಿಟ್ಟು ಏನೋ ಒಂದಷ್ಟು ಬಾಳೆಹಣ್ಣು ತಂದು ಕೊಡ್ತಾರೆ. ವಿವೇಕಾನಂದರು ತಿನ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂತಾರೆ. ಅವಾಗ ವಿವೇಕಾನಂದರು ಹೇಳ್ತಾರೆ ಹುಡುಗಗೆ, ನನ್ಗೆ ಇಷ್ಟೊತ್ತಲ್ಲಿ 12 ಗಂಟೆ ರಾತ್ರಿಯಲ್ಲಿ ಹೊಟ್ಟೆ ಹಸುವಾದಾಗ ಎಲ್ಲೋ ಹುಡುಗಿ ಬಾಳೆಹಣ್ಣು ತಂದು ಕೊಟ್ಟೆ, ನಿಂಗೇನಾದ್ರೂ ಕೊಡ್ಬೇಕು ಅನ್ಸುತ್ತೆ. ಆಗ ಹೇಳ್ತಾರೆ, ಆ ಹುಡುಗ ಹೇಳ್ತಾನೆ, ನೀವು ಮೊದಲೇ ಸನ್ಯಾಸಿಗಳು, ನಿಮ್ಮ ಹತ್ರ ಏನಿಲ್ಲ, ಕಾವಿ ಬಟ್ಟೆ ಬಿಟ್ರೆ ಏನೂ ಇಲ್ಲ, ನೀವೇನ್ ಕೊಡಕ್ಕಾಗತ್ತೆ ಅಂತ. ಇಲ್ಲ, ನೀನ್ ಕೇಳಿ ಏನಾದ್ರು ಅಂತ. ಅವಾಗ ಮಗು ಹೇಳ್ತಾನೆ ಸ್ವಾಮಿ ವಿವೇಕಾನಂದರಿಗೆ, ದಯವಿಟ್ಟು ನೀವು ಬೇರೆ ಕಡೆ ಎಲ್ಲ ಹೋಗ್ತಾ ಇರ್ತೀರಿ, ಎಲ್ಲ ಪ್ರಪಂಚದಲ್ಲಿ ಎಲ್ಲ ದೇಶಗಳನ್ನು ಸುತ್ತಾ ಇರ್ತೀರಿ, ಆವಾಗ ನಮ್ಮ ದೇಶದಲ್ಲಿ ಇಷ್ಟೊತ್ತಲ್ಲಿ ನಮ್ಗೆ ಊಟ ಸಿಕ್ಕಿಲ್ಲ ಅಂತ ಹೇಳ್ಬೇಡ್ರಿ, ನಮ್ಮ ದೇಶಕ್ಕೆ ಮರ್ಯಾದೆ ಹೋಗ್ತದೆ ಅಂತ. ಸ್ವಾಮಿ ವಿವೇಕಾನಂದರಿಗೆ ಆಶ್ಚರ್ಯ ಆಗ್ತದೆ. 10-12 ವರ್ಷ ಹುಡುಗರಿಗೆ ತನ್ನ ದೇಶದ ಬಗ್ಗೆ, ತನ್ನ ಭಾಷೆ ಬಗ್ಗೆ ಇಷ್ಟು ಗೌರವ ಇದೆ ಅಂದ್ರೆ ಎಷ್ಟು ಅಂದ್ಬಿಟ್ಟು ಅವ್ರಿಗೆ ಬೆನ್ನು ತಟ್ಬಿಟ್ಟು ಸ್ವಾಮಿ ವಿವೇಕಾನಂದರು ಅವ್ರ ಬುಕ್ಕಲ್ಲಿ ಬರೀತಾರೆ, ಯಾವ ದೇಶದ ವ್ಯಕ್ತಿಗೆ, ಯಾವ ರಾಜ್ಯದ ವ್ಯಕ್ತಿಗೆ, ಮನುಷ್ಯನಿಗೆ ತನ್ನ ಧರ್ಮದ ಬಗ್ಗೆ ಆಗಲಿ ತನ್ನ ಭಾಷೆ ಬಗ್ಗೆ ಆಗಲಿ ಗೌರವ ಇಲ್ಲ, ಆ ಭಾಷೆಗೂ ಉಳುಗಾಲ ಇಲ್ಲ, ಆ ಧರ್ಮಕ್ಕೂ ಉಳುಗಾಲವಿಲ್ಲ ಅಂತ. ಆ ರೀತಿ ಆ ವ್ಯಕ್ತಿನ, ನಮ್ಮ ಭಾಷೆನ, ನಮ್ಮ ಧರ್ಮಕ್ಕೆ ನಾವು ಯಾವತ್ತು ಗೌರವ ಕೊಡ್ತೀವೋ ಅದು ಚಿರಕಾಲ ಲೈಫ್ ಲಾಂಗ್ ಇರ್ತದೆ ಅಂತ ಹೇಳ್ತಾ ನನಗೊಂದು ಏನು ಉದ್ಘಾಟನಾ ನುಡಿಗಳನ್ನ ಆಡಲು ಅವಕಾಶ ಕೊಟ್ಟಂತ ವೇದಿಕೆ ಮೇಲೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ವಿರಾಮ ಮಾಡ್ತೀನಿ. ಜೈ ಜೈ ಕರ್ನಾಟಕ ಮಾತೆ.